ಎಲ್ಲರಿಗೆ ಏನಪ್ಪ ಅಂದ್ರೆ ಬೆಳಗಿನ ಜಾವ ಗುಡ್ ಮಾರ್ನಿಂಗ್. ನಾ ಇವಾಗ ಏನು ಮಾಡಾಕತ್ನಪ್ಪ ಅಂದ್ರೆ ಹೊಲದಾಗ ಕರೆಂಟ್ ಬಂದವು. ಹೊಲದಾಗ ಕರೆಂಟ್ ಎಷ್ಟು ಗಂಟೆ ಬರ್ತಾವಪ್ಪ ಅಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆ ತನಕ ಇರ್ತವೆ. ಅದಕ್ಕೆ ನೀರು ಹಾಸ ನನಗೊಂದು ಡೌಟು ಏನಪ್ಪ, ನೀರು ಹಾಸುವಾಗ ಇವೇನು ಕುಂತವಲ್ಲ ಬೆಳ್ಳಕ್ಕಿ ಬೆಳ್ಳಕ್ಕಿ ನೀರು ಹಾಸೋ ಡೈಲಿ ಬರ್ತಾವೆ. ಹೊಳ್ಳಿ ಮಳೆಗಾಲದಿಂದ ಎಲ್ಲಿರ್ತಾವೆ ಅಂತಲೂ ಗೊತ್ತಾಗಲ್ಲ. ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಹಾರಾಕತ್ತ ನೋಡಿ ಈಗ. ಮಳೆಗಾಲ ಬಂತಂದ್ರೆ ಒಟ್ಟ ಇರೋದಿಲ್ಲ, ಎಲ್ಲಿ ಹೋಗಿರ್ತಾವೆ ಅನ್ನೋದು ಗೊತ್ತಿಲ್ಲ. ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಹಾಕಿ. ಹಂಗೆ ವಿಡಿಯೋ ಯಾರ್ಯಾರು ನೋಡ್ತೀರಪ್ಪ ಹಂಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಹಂಗೆ ನೀರು ಹಾಸಾಯ್ತು ಬೆಳಗಿನ ಜಾವ. ಅದು ಬೆಳಗ್ಗೆ ಬೆಳಗ್ಗೆ ಥಂಡಿ ಸಿಕ್ಕಾಪಟ್ಟೆ ಚಳಿ ಇರುತ್ತೆ, ನೀರು ಹಾಸ್ಬೇಕು. ಹಾಸಿದ್ದು ನೋಡಿ ಎಷ್ಟು ನೀರಿದೆ.